ನಮಸ್ಕಾರ ಆತ್ಮೀಯರೇ, ನಾವು ಇವತ್ತು ತೀರ್ಥಹಳ್ಳಿ ತಾಲೂಕಿನ ತೀರ್ಥಹಳ್ಳಿಯಿಂದ ಕುವೆಂಪುರವರು ಬಹುಕಾಲ ತಮ್ಮ ಸಮಯವನ್ನು ಕಳೆದಂಥ ಒಂದು ಮನೆಗೆ ಬಂದಿದ್ದೇವೆ. ಆ ಮನೆ ಹೆಸರು ಏನಂತ ಇಂಗ್ಲಾದಿ ಅಂಥೇಳಿ. ಕುವೆಂಪುರವರ ಹೆಂಡತಿ ಹೇಮಾವತಿ, ತಮಗೆಲ್ಲ ಗೊತ್ತು. ಹೇಮಾವತಿಯ ತಂದೆಯ ಮನೆ ಇದು. ಕುವೆಂಪುರವರ ಹೆಂಡತಿಯ ತವರು ಮನೆ ಇದು. ಇದು ಇಂಗ್ಲಾದಿ ಅಂತ ಕರೀತಾರೆ. ಇಲ್ಲಿ ಮಾನಪ್ಪ ಗೌಡರ ಮಗಳು ಕುವೆಂಪುರವ್ರ ಮನೆಯವರು. ಈ ಇಂಗ್ಲಾದಿ ಮನೆ ಅತ್ಯಂತ ದೊಡ್ಡ ಮನೆ ಮತ್ತು ಕುವೆಂಪುರವ್ರ ಮದುವೆ ಆಗಿದ್ದು ಕೂಡ ಇಲ್ಲೇ. ಆದರೆ ಕುವೆಂಪು ಹುಟ್ಟಿ ಬೆಳೆದಿದ್ದು ಕುಪ್ಪಳ್ಳಿಯಲ್ಲಿ. ಅಲ್ಲಿಂದ ಇದು ಒಂದು ಎಂಟತ್ತು ಕಿಲೋಮೀಟರ್ ದೂರದಲ್ಲಿದೆ. ಈ ಇಂಗ್ಲಾದಿ ವಿಶೇಷ ಅಂತಂದರೆ ಇಲ್ಲಿ ತೊಟ್ಟಿ ಮನೆ ಅಂತ ಹೇಳಿದ್ರೆ ಬಹಳ ದೊಡ್ಡ ಪ್ರಮಾಣದ ಮನೆ. ಕುವೆಂಪುರವರು ತಮ್ಮ ಜೀವನದ ಬಹುತೇಕ ಅವಧಿಯನ್ನು ಕುವೆಂಪುರು ತಮ್ಮ ಜೀವನದ ಬಹುತೇಕ ಅವಧಿಯನ್ನು ಇಲ್ಲಿ ಕಳೆದಿದ್ದಾರೆ. ಅಂದರೆ ಯಾವಾಗಾದ್ರೂ ಮೈಸೂರಿಂದ ಬಂದಾಗ ರೆಸ್ಟ್ಗೆ ಅಂತ ಬಂದಿದ್ದು ಅವರು ಕುಪ್ಪಳ್ಳಿಗಲ್ಲ, ಇಲ್ಲೇ ಬಂದು ಬಂದು ಉಳಿತಿದ್ರು. ಮತ್ತು ಕನ್ನಡ ನಾಡಿನ ಹಲವಾರು ಶ್ರೇಷ್ಠಾತಿ ಶ್ರೇಷ್ಠ ಲೇಖಕರೆಲ್ಲ ಕುವೆಂಪುರ ಜೊತೆಗೆ ಇಲ್ಲಿ ಬಂದು ಕಾಲ ಕಳೀತಿದ್ರು. ಇಲ್ಲಿಂದ ಗುಡ್ಡ ಬೆಟ್ಟ ಎಲ್ಲ ತಿರುಗಾಡಿಕೊಂಡು ಎಲ್ಲ ಗುಡ್ಡಗಳಿಗೆ ಭೇಟಿ ಕೊಡ್ತಾಯಿದ್ರು. ಈ ಮನೆ ಬಹಳ ಕನ್ನಡ ಸಾಹಿತ್ಯದ ಮಟ್ಟಿಗೆ ಬಹಳ ಶ್ರೇಷ್ಠವಾದ ಮನೆ. ಯಾರಿದ್ದಾರೋ ಗೊತ್ತಿಲ್ಲ, ನಾವು ನೋಡೋಣ ಅಂತ ಬಂದಿದ್ದೇವೆ. ಯಾರಾದರೂ ಒಳಗಡೆ ಸಿಕ್ಕರೆ ಅವ್ರು ಮಾತಾಡಿಸುವಂತಹ ಪ್ರಯತ್ನ ಮಾಡ್ತೇವೆ, ನೋಡೋಣ. ಒಟ್ಟಾರೆ ಇದು ಇಂಗ್ಲಾದಿಯ ಮಾನಪ್ಪ ಗೌಡರ ಮನೆ. ಇಲ್ಲಿ ಅವರ ಕುವೆಂಪುರವರೆಲ್ಲ ಈ ಮನೇಲಿ ಉಳ್ಕೊಂಡು ಬೆಳಿಗ್ಗೆ ಎದ್ದು ನಾಲ್ಕು ಗಂಟೆ ಸ್ನಾನ ಮಾಡಿಕೊಂಡು ಅದ್ರ ಹಿಂದೆ ಕಾಣ್ತಾ ಇದೆ ನೋಡಿ ಅಲ್ಲಿ ಬೆಟ್ಟ, ಆ ಬೆಟ್ಟಕ್ಕೆಲ್ಲ ಹೋಗ್ತಾ ಇದ್ರು ಕಾಣ್ತಾ ಇದೆ ಅವರು. ಅವರ ಆತ್ಮವಿಶ್ವಾಸ. ಇದು ಇಂಗ್ಲಾದಿಯ ಮಾನಪ್ಪ ಗೌಡರ ಮನೆ. ನೋಡೋಣ ಏನಾಗತ್ತೆ, ಮತ್ತೆ ಭೇಟಿ ಆಗೋಣ.
ಬನ್ನಿ, ಇಲ್ಲೇ ಬನ್ನಿ.
ಹೋಗ್ಬೋದಲ್ಲ?
ನಾಯಿ ಇದು ಮಾಡ್ತಾ ಹಲೋ, ಮನೇಲಿದ್ದೀರಣ್ಣ? ಯಾರಿಲ್ಲ, ಬನ್ನಿ. ಅಮ್ಮ ಇಲ್ಲ.
ಇದೆಲ್ಲ ಇಷ್ಟು ದೊಡ್ಡ ಮನೆ ಇದೆ, ಸುತ್ತಲೂ ಒಂದು ಪ್ರಾಕಾರ ಇದೆ, ಒಂದು ಮುಂದೆ ಮಧ್ಯ ಮನೆ ಇದೆ.
ಯಾರೋ ಬಂದಿರಾ?
ತೋರಿಸಿ ಹಿಂಗೆ ರೌಂಡ್ ಅವಕಾಶ ಇದೆ.
ಬನ್ನಿ.
ದೊಡ್ಡ ಮನೆ ಇದ್ದಾರೆ.
ಅವ್ರ ಅಮ್ಮ ಇಲ್ಲ. ಅಮ್ಮ ಎಲ್ಲಿಂದ ಬಂದ್ಯಾ? ಅವರು ಇಲ್ಲ, ಚಿಕ್ಕಮಂಗ್ಳೂರಿಗೆ ಹೋಗ್ಯಾರ. ಅವ್ರ ಅಣ್ಣ ತಮ್ಮ.
ಮಗ.
ಇವರು ಏನು ಹೇಳಿ, ನಮಸ್ಕಾರ, ಬನ್ನಿ.
ನಮಸ್ಕಾರ. ನಾವು ಹಳೆಯಾಳದಿಂದ ಬಂದಿದ್ದು.
ನಮಸ್ತೆ. ಹಾಂ, ಹಳಿಯಲ್ಲ, ಹಾಂ, ಉತ್ತರ ಕನ್ನಡ.
ಹಳಿಯಾಳ, ಉತ್ತರ ಕನ್ನಡ ಹಳಿಯಾಳ ಅಂತ.
ಹಾಂ
ಸುಮ್ಮನೆ ನಾವು ಕುಪ್ಪಳ್ಳಿ ಹೋಗ್ತಾ ಇದ್ವಿ,
ಹಾಂ, ಹೋಗಿ ಆನ್ the ವೇಲಿದ್ದೀರಾ ಹೋಗೋಣ ಮತ್ತೆ. ಹ್ಞೂ, ಹೋಗಿ ಬಂದ್ರಾ?
ಹಾಂ ನೋಡೋಣ ಅಂತ ಬಂದ್ವಿ ಸರ್. ಹಾಂ, ಇಲ್ಲ ಈಗ ಹೋಗಬೇಕು.
ಹುಬ್ಳಿ ಹೋಗಿ ಬಂದ್ರಾ?
ಇಲ್ಲ, ಇವಾಗ ಹೋಗ್ತೀವಿ ಸರ್.
ಹೌದಾ? ಹಾಂ,
ನಾವು ಅವ್ರ ಆತ್ಮಚರಿತ್ರೆ ಓದ್ತಾ ಇದ್ದಾಗ ಕುವೆಂಪುರವರ ಎಲ್ಲ ಚಟುವಟಿಕೆಗಳು ಇಲ್ಲೇ ಇದ್ವಲ್ಲ.
ಓ ಹಾಂ ಹಾಂ
ಮಾನಪ್ಪಗೌಡರ ಮನೆ ಅಲ್ಲೇ ಸರ.
ಹಾಂ, ಮಾ ವೆಂಕಟೇಗೌಡರು, ಮಾನಪ್ಪಗೌಡರು. ಹ್ಞೂ,
ಹಾಗಾಗಿ ಬಹುತೇಕ ಕುವೆಂಪುರವರು ತಮ್ಮ ಬಿಡುವಿನ ವೇಳೆ ಇಲ್ಲೇ ಕಳೀತಿದ್ರಲ್ಲ,
ನಮಸ್ತೆ.
ಕೂತ್ಕೊಳ್ಳಿ, ಬನ್ನಿ
ಹಾಂ, ಕೂತ್ಕೊಳ್ಳಿ.
ಹಂಗೆ ನೋಡಿ ಹೋಗೋಣ ಅಂತ ಬಂದ್ವಿ ಸರ್.
ಬನ್ನಿ ಬನ್ನಿ ಬನ್ನಿ. ಹಾಂ,
ಹೌದಾ?
ನಮಸ್ಕಾರ.
ಕೂತ್ಕೊಳ್ಳಿ. ನಮಸ್ಕಾರ.
ತಾವು ಈಗ ಮಾನಪ್ಪಗೌಡರ ಸೊಸೆ ಕಾಣ್ತದಲ್ಲ ಅಲ್ಲ,
ಹಾಂ, ಅವ್ರ ಅಣ್ಣನ ಸೊಸೆ, ಅಣ್ಣನ ಸೊಸೆ.
ಹೊಸನೇ ಅಣ್ಣ ಮಗನ ಹೆಂಡತಿ
ಅಣ್ಣನ ಸೊಸೆ.
ಹ್ಞೂ,
ಮ
ಇಲ್ಲೊಂದು ಎಂಥ ಊರದು, ಯಾವುದು ನಾವು ಕೇಳಿ ಬಂದ್ವಲ್ಲ, ಯಾವ ಊರದು?
ಕೂತ್ಕೊಳ್ಳಿ.
ದೇವಂಗಿ. ದೇವಂಗಿ ಅಲ್ಲ, ದೇವಂಗಿ ಮೂಲ ಮನೆ ಕಾಣ್ತದೆ.
ದೇವಗಿ ಅಲ್ಲಿ ಅಲ್ಲಿ ಹಳೆಯ ಮನೆ ಇದು ಇಂಗ್ಲಾದಿ ಮನೆ, ಗುಂಟೂರು ಮನೆ ಅಂತ ಒಂದು ದೇವಂಗಿ ಮನೆ.
ಹಾಂ, ಅಲ್ಲಿ ಅಲ್ಲಿಂದ ಇಲ್ಲಿ ಬಂದು ಮನೆ ಕಟ್ಕೊಂಡಿದ್ದೀವಿ. ಓ,
ಹ್ಞೂ,
ಹಾಂ,
ಮೂರು ಮನೆ ಇದೆ.
ಹಾಂ, ಅದು ಇನ್ನೂರು ವರ್ಷದ್ದು.
ದೆಂಗಿ ಮನೆ ಹಳೇದು.
ಪ್ರಫುಲ್ ಚಂದ ಎಲ್ಲಿ ಇರ್ತಿದ್ರು? ಡಾಕ್ಟರ್ ಪ್ರಫುಲ್ ಚಂದ್.
ಅವರೆಲ್ಲ ಶಿವಮೊಗ್ಗದ ಕಡೆ ಇದ್ರಲ್ಲ ಮೊದಲು, ಭಾರಿ ಹುಡುಗರಿದ್ದಾಗ ಇಲ್ಲಿರ್ತಿದ್ರು.
ಹಾಂ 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 ಹಾಂ
ಆಮೇಲೆ ಶಿವಮೊಗ್ಗದ ಕಡೆ ಆ ಕಡೆ ಎಲ್ಲ ಹೋಗಿ
ಹ್ಞೂ, ಕೂತ್ಕೊಳ್ಳಿ.
ಹಾಂ.
ಅಲ್ಲೇ ಜಮೀನು ಮಾಡಿಕೊಂಡು.
ಓಹೋ,
ಕೂತ್ಕೊಳ್ಳಿ.
ಅಲ್ಲೇ ಕೂತ್ಕೊಳ್ಳಿ.
ಈಗ ನೀವು ಇಬ್ಬರೇ ಇರೋದಾ ಮನೆಯಲ್ಲಿ?
ಹಾಂ, ಇಲ್ಲ ಇಲ್ಲ, ಅಣ್ಣರೆಲ್ಲ ಇದ್ದಾರೆ, ಅವರು ಬೇರೆ ಮದುವೆ ಮನೆಗೆ ಹೋಗಿದ್ದಾರೆ.
ಇಬ್ಬರೇ ಇರೋದು ನೀವು? ಪಾಪ ನೀವು
ಹ್ಞೂ,
ನೋಡ್ತೀರಾ ಮನೆ ನೋಡ್ತೀರಾ?
ಹಿಂಗೆ ಸುಮ್ಮನೆ ನೋಡೋಗೋಣ ಅಂತ,
ಹಾಂ, ನೋಡಿ ನೋಡಿ.
ಹೌದಾ?
ನೋಡೋಗೋಣ, ಮತ್ತೇನಿಲ್ಲ.
ಹಾಂ, ಬನ್ನಿ.
ಹ್ಞೂ
ಯಾಕೆ
ಇದು ಮೂಲ ಮನೆನೇ ಮೊದಲಿಂದ.
ಹ್ಞೂ, ಹಳೆಯ ಮನೆ ಒಂದಿದೆ
ಇದು ಮೂಲ. ಹಾಂ
ಹಳೆ ಮನೆ
ಅಲ್ಲಿ.
ಹಾಂ, ಅಲ್ಲಿ.
ಅಲ್ಲಿದೆ, ನಂತರ ಇಲ್ಲಿ
ಹಾಂ.
ಇಲ್ಲಿ ಕಟ್ಕೊಂಡಿದ್ದು.
ಕಟ್ಕೊಂಡಿದ್ದು.
ಹ್ಞೂ
ಇದು ಮೂಲ, ಇದು ನೂರ ಹದಿನೈದು
ಕುವೆಂಪುರ ಮದುವೆ ಆಗಿದ್ದು ಇಲ್ಲೇ.
ಮದುವೆ ಆಗಿದ್ದೀರಿ.
ವರ್ಷ, ನೂರ ಹದಿನೈದು ವರ್ಷ ಆಯ್ತು ಇದು.
ಕುವೆಂಪುರ ಮದ್
ಹ್ಞೂ,
ಹಾಂ ಹಾಂ,
ಕುವೆಂಪು ಮದುವೆ ಆಗಿದ್ದು ಇದೇ ಮನೆಯಲ್ಲಿ,
ಇದೆ.
ಹಾಂ, ಇದೆ ಮನೆ.
ಇದೇ ಮನೆಯಲ್ಲಿ, ಇಂಗ್ಲಾದಿ ಮನೆ,
ಹ್ಞೂ,
ಅಳಿಯಲ್ಲ ಅಲ್ವಾ?
ಹಾಂ ಹಾಂ, ಅಳಿಯ.
ಅಳಿಯಲ್ಲ.
ಹಳಿಯಾಳ.
ಹ್ಞೂ
ಹಾಂ, ಹಳೆಯಾಳ.
ಸುಮ್ಮನೆ ಆಸಕ್ತಿಯಿಂದ ಬಂದಿದ್ವಿ. ಮುದ್ದಾಗಿ ನಮ್ಮ ಮಕ್ಕಳು
ಹ್ಞೂ, ಓ ಹೌದಾ?
ಹಾಂ, ಅವ್ರೇನೋ ಓದ್ತಿದ್ದಾರೆ?
ಕಲಿತಾರೆ.
ನಾನು ಬಿ ಎಸ್ ಸಿ ಎಡ್ ಅಂತೇಳಿ ಮೈಸೂರಲ್ಲಿ ಮಾಡ್ತಾಯಿದ್ದೀನಿ, ಮೈಸೂರಲ್ಲಿ.
ಓ, ನೀವು ನೀವು ಸಣ್ಣದು.
ಹಾಂ.
ನಾನು ಈಗ ಸೆಕೆಂಡ್ ಪಿ ಯು ಸಿ ಮುಗೀತು.
ಓ, ಎಲ್ಲಿ?
ಈಗ ಮುಗೀತು.
ಕುಮಟಾದಲ್ಲಿ ಮುಗಿಸಿದ್ದು.
ಓ, ಕುಮಟ. ಹ್ಞೂ ಹ್ಞೂ,
ಓ ಹ್ಞೂ
ತೀರ್ಥಹಳ್ಳಿಗೆ ಬಂದ್ಕೊಂಡು ಹಾಗೆ ದೇವಸ್ಥಾನ ಇದಕ್ಕೆ ಕುಪ್ಪಳ್ಳಿ ಹೋಗಿ
ನಮ್ಮ ಮನೆಯವರು ಪುಸ್ತಕ
ಒಳ್ಳೇದು ಒಳ್ಳೇದು.
ಹ್ಞೂ ಹ್ಞೂ,
ಪ್ರೇಮಿ, ಅವ್ರ ಪುಸ್ತಕ ಭಾಳ ಓದ್ತಿರ್ತಾರ್ರಿ.
ನಾನು ಬಾಲ್ಯದಿಂದ ಕುವೆಂಪು ಸಾಹಿತ್ಯ, ತೇಜಸ್ವಿ ಸಾಹಿತ್ಯವನ್ನು ಭಾಳ ಓದ್ಕೊಂಡವರು.
ಹಂಗ ಹಾಕೊಂಡು ಬರ್ತಾ ಇರ್ತೀವಿ ನಾವು ಈ ಸೈಡು.
ಹಾಂ, ಆಗಲಿ ಪಾಪ ಬಂದಿದ್ದೀರಲ್ಲ.
ನಾಳೆಗೆ ತೇಜಸ್ವಿ ಮನೆಗೆ ಹೋಗ.
ಹೌದು,
ಹಾ, ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದಾಯ್ತು.
ಇದು ಮಾಣಿಗೆ ಕೋಣೆ ಅಂತ ದೇವ್ರ ಕೋಣೆ ಇದು.
ಹ್ಞೂ
ಹಾಂ, ದೇವ್ರ ಮನೆ ಎಂತ ಎಡೆ ಎಡೆ ಇಡೋದು.
ಅದು ಎಡೆಗಿಡೆ ಇಡೋದು, ಅದು ಇದು
ಹಾ.
ಓಹೋ,
ಮನೆಯಲ್ಲಿ ಎಲ್ಲ ಮನೆ ಅಂತ ಮಾಡ್ತೀವಲ್ಲ,
ಮಾಲೆ.
ಓ,
ಇಲ್ಲೇ ಇಡೋದು ಎಡೆ.
ಸುಮಾರು ನೂರಾರು ವರ್ಷದ ಮನೆ.
ಹಾಂ,
ಈ ಮನೆ ಒಳ್ಳೆ ಚಾಲ್ತಿ ಇದೆ. ಈ ಮನೆಯಲ್ಲಿ ಕನ್ನಡದ ಶ್ರೇಷ್ಠ ಶ್ರೇಷ್ಠ ಎಲ್ಲ ಲೇಖಕರು ಬಂದು ಕುವೆಂಪುರವರ ಮದುವೆ ಆದ ಹೊಸದರಿಂದ ಹಿಡ್ಕೊಂಡು ಮೈಸೂರಲ್ಲಿ ಎಷ್ಟು ದಿನ ಕೆಲಸ ಮಾಡ್ತಾಯಿದ್ರು, ಅವ್ರಿಗೆ ಬೇಜಾರಾದಾಗೆಲ್ಲ ಮೈಸೂರಿಂದ ಗೆಳೆಯರ ಬಳಿಯಲ್ಲಿ ಕಾಲ ಕಳೆದು ಇಲ್ಲಿ ಇದ್ಕೊಂಡು ಬೆಳ ಬೆಳಿಗ್ಗೆ ಸ್ನಾನ ಎಲ್ಲ ಮಾಡಿಕೊಂಡು ಅವ್ರ ಆತ್ಮಚರಿತ್ರೆ ನಾನು ಓದಿದಂತೆ ಬೆಳಿಗ್ಗೆ ನಾಲ್ಕು ಗಂಟೆಗೆಲ್ಲ ಎದ್ದು ಸ್ನಾನ ಮಾಡಿ ಈ ಪಕ್ಕದ ಪರಿಸರವನ್ನು ಅವರು ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಹೋಗ್ತಾ ಇದ್ರು ಅಂತ ದಾಖಲಿಸ್ತಾ ಇದ್ದಾರೆ.
ಆಗ ಹಾಂ, ಮೈಸೂರು ಯೂನಿವರ್ಸಿಟಿ
ಆ ಮನೆ ನಾವಿಲ್ಲಿ ಬಂದಿದ್ದೇವೆ.
ನಮ್ಗಿಂತ ಚೆನ್ನಾಗಿ ನೀವು ತಿಳ್ಕೊಂಡಿರ್ತೀರ, ಯಾಕಂದ್ರೆ ಬುಕ್ಸ್ ನಾವೇ ಓದಿರಲ್ಲ.
ಆತ್ಮಚರಿತ್ರೆ ಓದ್ತಾರೆ.
<laughs>
ಕುವೆಂಪುರ ಆತ್ಮಚರಿತ್ರೆ ನಾವೆಲ್ಲ ಬಹಳ ಖುಷಿಯಿಂದ ಇವತ್ತಿನ ಕಾಲದ ಮಕ್ಕಳಿಗೆ ಏನನ್ನು ಬುದ್ಧಿವಾದ ಹೇಳೋ ಅವಶ್ಯಕತೆ.
ಹಾಂ, ಏನು ಓದಿದ್ದೀವಿ ಇದು? ಮ ಮ ಇದು ಇವೆಲ್ಲ ಮಲೆಗಳಲ್ಲಿ ಮದುಮಗಳು ಎಲ್ಲ ಓದಿ.
ಮದುಮಗಳು, ಹೌದು, ಮಲೆಗಳ ಮದುಮಗಳು, ಕಾನೂರು ಹೆಗ್ಗಡತಿ ಅವೆಲ್ಲ ಓದಿದ್ದೇವೆ.
ಹಾಂ ಹಾಂ ಹಾಂ, ನೆನಪಿನಂತೆ ಮನೆ ಬಗ್ಗೆ ಭಾರಿ ಇಸ್ಬಿಟ್ಟು ಆಡೋದು, ಅದು ಆಡೋದು, ಇದು
ಅವ್ರ ಆತ್ಮಚರಿತ್ರೆ ನೆನಪಿನ ದೋಣಿಯಲ್ಲಿ, ಅದರಲ್ಲಿ ಈ ಮನೆಯ ಬಗ್ಗೆ ಜಾಸ್ತಿ ವರ್ಣನೆ ಇದೆ.
ಹ್ಮ್.
ಆನಂತರ ಡೇಟ್ ಹಾಕಿ ಬರಿತಾ ಹೋಗ್ತಾರೆ ಅವರು, ಇಂಥ ತಾರೀಕು ಹಿಂಗೆ ಇವತ್ತು ಎದ್ವಿ.
ಶಿಕಾರಿ ಶಿಕಾರಿ ಮಾಡೋದು
ಟಿ ಎಸ್ ವೆಂಕಣ್ಣಯ್ಯ, ಆಮೇಲೆ ಎಲ್ಲ ಶ್ರೇಷ್ಠ ಲೇಖಕರೆಲ್ಲ ಮತ್ತು ಇವನ್ ಬಯಲುಸೀಮೆಯ ಲೇಖಕರು ಕೂಡ ಈ ಮನೆಗೆ ಬಂದು
ಅವರು.
ಹ್ಮ್ ಹ್ಮ್.
ವಾರಾನುಗಟ್ಟಲೆ ಉಳ್ಕೊಂಡು ಹೋಗಿದ್ದಾರೆ.
ಹಾಂ,
ಹೌದೌದು.
ಹ್ಞೂ
ಮದ ಈ ಶಿಕಾರಿ ಊಟ
ಹ್ಮ್.
ಹ್ಞೂ
ಹೌದು
ಹ್ಞೂ,
ಅವೆಲ್ಲ ಇತ್ತು ಅದರಲ್ಲಿ
ಹೌದೌದು.
ಶಿಕಾರಿ
ಹಾಂ
ಶಿಕಾರಿ.
ಸ್ವೀಟು.
ಮತ್ತು ಕುವೆಂಪುರ ವಿಶೇಷ ಅಂತಂದರೆ
ಹಾಂ, ಭಾರಿ ಇತ್ತು ಖುಷಿ.
ಹಾಂ
ಮೈಸೂರಿಂದ ಅವ್ರು ರೆಸ್ಟ್ ಪಡೀಲಿಕ್ಕೆ ಬಂದವಾಗೆಲ್ಲ ಇಲ್ಲೇ ಇರ್ತಿದ್ರು. ಕುಪ್ಪಳ್ಳಿ ಮನೆಗೆ ಹೋಗಿದ್ದು ದಾಖಲೆ ಕಡಿಮೆ.
ಹಾಂ, ಕಮ್ಮಿ.
ಹಾಂ
ಬಾಲ್ಯದಲ್ಲಿ ಹುಟ್ಟಿ ಬೆಳೆದಂಥದ್ದು ಮನೆ ಕುಪ್ಪಳ್ಳಿ. ಆನಂತರ ಈಗ ಪ್ರಸಿದ್ಧಿ ಆಗಿದೆ.
ಮತ್ತೆ ಆ ಟೈಮಲ್ಲಿ ಬಂದರು, ಆಮೇಲೆ ಆಮೇಲೆ ಲಾಸ್ಟಿಗೆ ಈ ಕಡೆ ಕಾಂಟ್ರಾಕ್ಟೇ ಬಿಟ್ಕೊಂಡ್ರು.
ಹ್ಮ್.
ಆನಂತರ ಬರಲೇ ಇಲ್ಲ,
ಬರಲೇ ಇಲ್ಲ ಈ ಕಡೆ.
ಹ್ಮ್.
ಬರಲೇ ಇಲ್ಲ.
ತೀರ್ಥಹಳ್ಳಿ ಸೈಡ್ ಬರಲೇ ಇಲ್ಲ ಈ ಕಡೆ.
ಲಾಸ್ಟ್ ಕೊನೆ ಕಾಲಕ್ಕೆ
ನಮ್ಮ ಮನೆಗೂ ಬರಲಿಲ್ಲ. ಆಮೇಲೆ ಆ ಕಡೆ.
ಹೌದೌದು.
ಹ್ಞೂ ಹ್ಞೂ
ಕುವೆಂಪುರವರಲ್ಲ ಸಾಧಾರಣ ಒಂದು ತೀರ್ಕೊಳ್ಳುವಂಥ ಒಂದು ಹತ್ತು ವರ್ಷಗಳ ಹಿಂದೆ ಅಲ್ಲಿಗೆ ಪುಟ್ಟ ಅವ್ರ ಜನ್ಮಸ್ಥಳಕ್ಕೆ ತೋರಿಸ್ಕೊಂಡು ಹೋಗಿದ್ರು.
ಹ್ಮ್.
ಲಾಸ್ಟ್ ಅಲ್ಲಿ ಕುಪ್ಪಳಿ ಬಂದು, ಹಾಂ ಹಾಂ ಹಾಂ, ಹಿರೇಕೊಡಿಗೆ ಹೆಲಿಕಾಪ್ಟ್ರಲ್ಲೆಲ್ಲ ಇದು ಮಾಡಿ.
ಕೊನೆ ಕೊನೆಗೆ ಕೊಡಿ ಕೊಟ್ಟಿ ಹಿರೇಕೊಡಿಗೆಯಲ್ಲಿ ಹಿರೇಕೊಡಿಗೆ ಹೆಲಿಕಾಪ್ಟರ್ ಕರ್ಕೊಂಬಂದು ಅವರು ಕೊನೆ ಸಾರಿ ಅವ್ರು ಬಂದು ಅಲ್ಲಿ ಭೇಟಿಯಾಗಿ ಕೊಟ್ಟು ಹೋಗಿದ್ದು.
ಹ್ಞೂ ಹಾಂ, ಹೌದು.
ಹ್ಮ್.
ಭಾರಿ ಖುಷಿ ಆಯ್ತು ಸರ್ ನಿಮ್ಮ ನಮಗೊಂದು
ಹಾಂ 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 ಹಾಂ, ನೋಡ್ತೆ ನೋಡ್ತಾ ಇರ್ತೇನೆ.
ನೋಡ್ತೀರಾ? ಅಲ್ಲ, ನೋಡಿ ನೋಡಿ.
ಬರ್ರಿ.
ಓ, ಹಳಿ ಹಳೆಯಿಂದ ಬಂದಿದೆ.
ಅಂದರೆ ಸಾಹಿತಿಗಳ ಮತ್ತು ಈ ಅವರ ಸಾಹಿತ್ಯದ ಪ್ರೇಮಿಗಳ
ಇದು ಸ್ವಲ್ಪ ರೇಟ್ ಸ್ವಲ್ಪ ಅದು.
ಹಾಂ ಹಾಂ, ಅದು ಹೌದದು.
ದೃಷ್ಟಿಯಲ್ಲಿ ಇದೊಂದು ಕಾಶಿ, ನಮಗೊಂದು ಸ ಪವಿತ್ರ ಕ್ಷೇತ್ರಕ್ಕೆ ಹೋದಂತೆ.
ನಮ್ಮ ಕಡೆನೇ ಯಾರೋ ಇದು ಮಾಡಲ್ಲ, ಅದು ಮಂಡ್ಯ ಕಡೆಯವರು ಭಾರಿ ಬರ್ತಾರೆ. ಮಂಡ್ಯ ಬಂದು ವಿಸಿಟ್ ಆಗ್ತಾರೆ.
ಬರ್
ಹಂಗೆ ಈಗೆಲ್ಲ ಸುಮ್ಮನೆ ಎಕ್ಸ್ಟ್ರಾ ತಗೊಂಡಿರೋದು
ಆನಂತರ
ಹ್ಮ್.
ಊಟ ಗೀಟಕ್ಕೆ ಅಂತ ಇದು ಮಾಡಿ.
ಊಟ ಊಟದ ಮನೆ ಇದು. ಹ್ಮ್. ಹ್ಮ್.
ಇವೆಲ್ಲ ನಿಧಾನ ಇದು
ಇದೆಲ್ಲ ಸ್ವಲ್ಪ ಮಾಡಿಸಿದೆ ಹೊಸದಾಗಿ ಇದೆಲ್ಲ.
ಈ ಮಾದರಿ ಮನೆಗಳಿಗೆ ತೊಟ್ಟಿ ಮನೆ ಅಂತ ಕರೀತಾರೆ. ಅಂದ್ರೆ ಸುತ್ತಲೂ ಒಂದು ಪ್ರಾಕಾರ ಇರ್ತದೆ, ಮೊದಲಿನ ಮನೆ ಇರ್ತದೆ.
ಎಲ್ಲ ಹೊಸ ಇದು ಪೋರ್ಷನ್ ಲೆಕ್ಕದಲ್ಲಿ ಇದು
ಹ್ಮ್.
ಇದೆಲ್ಲ ಹೊಸ ಒಟ್ಟು ಕಾಂಟ್ರಾಕ್ಟ್ ಮಾಡ್ಕೊಂಡು ಇವೆಲ್ಲ ಹಳೆ ಇದು ಉಪಯೋಗಿಸಲ್ಲ, ಹಳೆ ಅಡುಗೆ ಮನೆ ಅಂತ.
ಹಾಂ, ಚಿಕ್ಕ ಚಿಕ್ಕದೊಂದು
ಓ, ಹೀಗೆಲ್ಲ ಅಡುಗೆ ಮನೆ ಮಾಡ್ಕೊಂಡು ಮಾಡ್ತಿದ್ರಲ್ಲ.
ಹಾಂ ಹಾಂ ಹಾಂ,
ಓಹೋ, ನಾವು ಹಿಂಗೆ ಬಂದಿದ್ದು ಹೀಗೆಲ್ಲ ಪ್ರವೇಶ
ಹ್ಞೂ.
ನೀವು ಆ ಕಡೆ ಬನ್ನಿ.
ಹಾಂ.
ಹಾಂ, ಹ್ಞೂ,
ಈ ಕಡೆದು ಬಂದು ಹಂಗೆ ಪ್ರವೇಶ ಮಾಡಿದ್ವಿ ವಿಕಾಸ.
ಅಲ್ಲೆಲ್ಲ ನೋಡಾಗಿಲ್ಲ, ಅಲ್ಲೇನು ಬೇಡ, ಫೋಟೋದೇ ಇದು.
ಅಡಿಯಾಳ ಹಾಂ ಹಾಂ,
ಇದು ಬಾವಿ, ಒಳಗಡೆ ಬಾವಿ.
ಬಾವಿ. ಹಾಂ
ಇದರಲ್ಲೆಲ್ಲ ಭಾಳಷ್ಟು ಆಳು ಕಾಳುಗೆಲ್ಲ ಊಟ ಮಾಡಿ ಬಡಿಸ್ತಾ ಇರುವಂಥದ್ದು ಕಾಲ ಆಗಿತ್ತು ಇದು.
ಹಾಂ ಹಾಂ ಹಾಂ,
ಇದು ರಾಜರ ಅರಮನೆಯ ವೈಭವ ಇದ್ದಂಥ ಒಂದು ಕಾಲದ ಮನೆ ಇದು.
ಹ್ಞೂ ಹ್ಞೂ
ಇವತ್ತಿಗೆ ಇಂಥ ಮನೆಗಳ ಮೌಲ್ಯ ಕಡಿಮೆ ಆಗೋಯಿತು. ಈ ಹೊಸ ಹೊಸ ರೀತಿಯ ಮನೆಗಳಾಗೋಯ್ತು.
ಹ್ಞೂ ಹ್ಞೂ, ಹೌದು.
ಹೌದು ಹೌದು ಹೌದು, ಅದೇ ಅದೇ ಅದೇ.
ಹಾಂ.